ಧಾರವಾಡದ ಕೆಲಕೇರಿ ಬಳಿ ಇರುವಂತಹ ರೈಲ್ವೆ ಕ್ರಾಸಿಂಗ್ ಬಳಿ ಮೂರು ಬೈಕ್‌ಗಳ ಮಧ್ಯೆ ಡಿಕ್ಕಿ ಸಂಭವಿಸಿ 4 ಜನ ಗಾಯಗೊಂಡಿದ್ದರು. ಈ ಗಾಯಾಳುಗಳ ನೆರವಿಗೆ ಸಚಿವ ಸಂತೋಷ್ ಲಾಡ್ ಅವರು ಧಾವಿಸುವುದರ ಮುಖೇನ ಮಾನವೀಯತೆ ಮೆರೆದಿದ್ದಾರೆ. ಮೂರು ಬೈಕ್ಗಳಲ್ಲಿ ಒಟ್ಟು 6 ಜನ ಇದ್ರು. ಹಿಂಬದಿಯಿಂದ ಒಂದಕ್ಕೊಂದು ಡಿಕ್ಕಿ ಹೊಡೆದು 4 ಜನರಿಗೆ ಪೆಟ್ಟಾಗಿತ್ತು. ಗಾಯಾಳುಗಳು ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ರು. ಅದೇ ಮಾರ್ಗವಾಗಿ ಧಾರವಾಡಕ್ಕೆ ಬರ್ತಾ ಇದ್ದ ಸಂತೋಷ್ ಲಾಡ್ ಅವರು ಕೂಡಲೇ ತಮ್ಮ ವಾಹನ ನಿಲ್ಲಿಸಿ ಗಾಯಾಳುಗಳ ನೆರವಿಗೆ ಧಾವಿಸಿದ್ದಾರೆ. ಇಬ್ಬರು ಗಾಯಾಳುಗಳನ್ನ ತಮ್ಮದೇ ವಾಹನದಲ್ಲಿ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸುವುದರ ಮುಖೇನ ಅವರಿಗೆ ಧೈರ್ಯ ಹೇಳಿದ್ದಾರೆ. ಸ್ವತಃ ತಾವೇ ಜಿಲ್ಲಾ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸಿದ್ದಾರೆ. ಗಾಯಾಳುಗಳಲ್ಲಿ ಇಬ್ಬರು ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿಯರು ಇದ್ದಾರೆ. ಇನ್ನುಳಿದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸಚಿವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಧಾರವಾಡ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಅಮ್ಮ ಮೇಲೆ ಚಿಂತಾ ಮಾತ್ರ ಇವನಿಗೆ ಎತ್ಬೋದು ಇವನಿಗೆ ಮೆಲ್ಲಕ್ಕೆ ಮೆಲ್ಲಕ್ಕೆ ಎತ್ ಮೆಲ್ಲಕ್ಕೆ. ಯಾಕರ ತಡ್ರಿ ಅಕ್ಕಾರ, ತಡ್ರಿ ಅಕ್ಕಾರ, ತಡ್ರಿ ಅಕ್ಕಾರ, ತಡ್ರಿ ಅಕ್ಕಾರ. ಬಾರಮ್ಮ. ಆ ಗಾಡಿ ನಮ್ಮ ಗಾಡಿಗೆ ಹಾಕಿ ಸ್ಕಾರ್ಪಿಯೋ. ಏನ್ ಏನ್ ಏನ್
ಏನಾಗಿದೆ?
ಮೆಲ್ಲಕ್ಕೆ ಬಾರ. ಮೆಲ್ಲಕ್ಕೆ ಮೆಲ್ಲಕ್ಕೆ ಇಲ್ಲೇ ಒಳಗೆ ಕುಂದ್ರು. ಇಲ್ಲೇ ಕುಂದ್ರ. ಏ ಸರ್, ಅಮ್ಮ ನೀನ್ ಮುಂದೆ ಕುಂದ್ರ ಬಾರ. ಅಲ್ಲಿ ಯಾರನ್ನ ಕುತ್ಕೊಂಡ್ರ ಒಂದಿಬ್ರು. ಯಾ ಹರೀಶ್ ಅಲ್ಲೇ ಕುತ್ಕೊಂಡು ನಾ ಮುಂದೆ ಬಗ್ಲ.
थोड़ा बॉटल वगैरह पड़े होगा।
Come here, ma. I'll take you to hospital. Can you get her? Excuse me? Can you see Pravalika here? That's okay. ಸರಿ ಅಮ್ಮ ಇಲ್ಲಿ.
ಇಲ್ಲಿ ನೋಡು, ಸರ್ ಬಂದರೆ.
ಅಮ್ಮ, can you look at me here?
Get up. Don't get scared, don't get scared, don't get scared, don't get scared.
Okay, that okay. Okay, take her. Just hold her. Let her take her to hospital. Come.
We are taking to your hospital.
ಏನಾಗಿಲ್ಲ, come, come, come. Come here. Don't worry, don't worry, come. I'll take you, come. Amma, don't worry, nothing to worry, wait.
Madam, ನೀವು ಬನ್ನಿ. Madam, ನೀವು ಬನ್ನಿ.
ಮೆಲ್ಲಕ್ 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 ನಡಿ. ಇಲ್ಲ ಅಲ್ಲಿ ಯಾರೋ ಒಬ್ರು ಕುತ್ಕೊಂಡ್ರಿ.
ಮೇಡಮ್, ನೀವು ಹೋಗಿ.
ಬಾರಮ್ಮ, ಇಲ್ಲಿ ಕೂತ್ಕೊ ಬಾರ.
ಗೋ ಗೋ. ಕೀಯಲ್ಲಿದೆ, ನಿಮ್ ಗಾಡಿಯಲ್ಲಿದೆ, ಕೀಯಲ್ಲಿದೆ.
ಏ, ಐತಿ ಬಾರಮ್ಮ, ನೀನ್ ಆ ಕಡೆ ಬಾರ.
ನಿಮ್ಮ ಹತ್ರ ಇದೆಯಲ್ಲ ಕೀ.
ನೀನ್ ಆ ಕಡೆ ಬಾರಮ್ಮ ತಂಗಿ. ಕೋನ್ ಅವ್ರ ಕೋನ್
ಅಲ್ಲ ಅಲ್ಲ.
ಹೋದ ನೋಡ್ರಿ ಅವ್ರು. ಇರ್ಲಿ ಇರ್ಲಿ ಬಾರ. ಹೋಲಿ ಬಿಡಪ್ಪ, ಅಲ್ಲ ನಡ್ಕೊಂಡು ಹೋಗಿರ್ಲಿ ಬಾ.
ಸ್ವಲ್ಪ ಸೈಡ್ ಸರ್.
ಗುರುಗಳೇ, ಗುರುಗಳೇ.
Sir, sir.
Sanganna sir, Sanganna sir, sir.
Sir, Stretcher ತೆಗೀರಿ ಸರ್.
Sir, one second, side ಬರ್ರಿ. ನೀವು ಸೈಡ್ ಬರ್ರಿ. ಯಾಣ, ನೀವು ಸೈಡ್ ಬಾಣ.
ಸುಮ್ಮನೆ ರೀ ಬಾಯ್, ಒಂದು ನಿಮಿಷ ಸುಮ್ಮನೆ ರೀ.
ಬಿಡ್ರಿ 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 ಬಿಡ್ರಿ.
ಸರಿ.
ಮೇಲೆ ತಲೆ ಮೇಲೆ.
ಏ, ಕೈ ಬಿಡಮ್ಮ.
ಅವ್ರ ಮೇಲೆ ತಲೆ ಮೇಲೆ.
ತಲೆ ಮೇಲೆ ಸರ್. ಸ್ವಲ್ಪ ಸರಿ ಸರಿ, ಸೈಡ್ ಸರಿ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಮೇಲೆ ಪುಷ್ ಸ್ಲೋ ಸ್ಲೋ ಪುಷ್ ಮಾಡಿ.
ಏ ಬಾಯ್, ಸ್ವಲ್ಪ
ನೀ ಸೈಡ್ ಬರ, ನೀ ಸೈಡ್ ಬರ್ರಿ.
ನೀ ಸೈಡ್ ಬಾ ಅಣ್ಣ, ನೀ ಸ್ವಲ್ಪ ಸೈಡ್ ಇರೋ.
ಆ ಕಾಲ್ ಚೆಕ್ ಮಾಡೋ ಹುಡುಗಿ.
ಏ.
Just check it. Just leave the phone. Doctor ಯಾರು ಇರಲಿ. ಆ ಹುಡುಗಿ ಚೆಕ್ ಮಾಡಿ.
ಸರ್, ಸರ್, ಒಂಚೂರು
ఏం కాలేదమ్మా.
ಏ ಅಣ್ಣ, ಸೈಡ್ ಬರ್ರಿ, ಸೈಡ್ ಬರ್ರಿ. ಸ್ಟ್ರಕ್ಚರ್ ಹೊರಗೆ ಹೋಗ್ಬಿಡಿ.
అంత మంచి అయితే ఊరుకుంటు. నీకు బెస్ట్ డాక్టర్ చూపిస్తాం మనము. నీకు బెస్ట్ డాక్టర్ చూపిస్తాం మేము. ఇక్కడ ఖాళీగా
Homeopathy, Ayurvedic.
Don't rub.
ಹಾಂ, ಎಲ್ಲಾಗೈತಿದೆ?
Everything will fine, don't worry. Just
Hindi ಪ್ರಚಾರ ಸರ್.
అಲ್ಲ, he had told me the boy.
ಮತ್ತೆ
His friend was there. You are his friend?
ನೋಡಿ ಈಗ ಸಾಕು ಸರ್.
Okay, sorry, sorry, okay, sorry. ಅಲ್ಲ, ಬಟ್ ಅವ್ರ ಫ್ರೆಂಡ್ ಯಾರು?
ಮತ್ತೆ ಯಾವ್ದು ಪೇಷಂಟ್ ಇದಾವ್ರಿ ಅಣ್ಣ?
రిలాక్స్ ఏమో, ఏం కాదు.
ಮತ್ತೆ ಯಾವ್ದು ಇದಾವ? ಮತ್ತೆ ಯಾವ್ದು ಪೇಷಂಟ್ ಇದಾವ?
Don't touch him.
ಮೂರು ಬೆಟ್ಟ ಕಂಪನಿ.
You just check.
ಸರಿ.
Don't be fear ಇಟ್ಕೋಬೇಡ. Who are other friends whom should call? ಹೇಳಿದ್ರಲ್ಲ. ಅಲ್ಲ, did you check ಅವ್ರಿಗೆ ಎಲ್ಲಿ ಹೊಡ್ತಾ ಬಿದ್ದಿದೆ ಚೆಕ್ ಮಾಡ್ದ? ನೀನ್ ದಾವಣಗೆರೆ ಹುಡುಗಿಯಲ್ಲಮ್ಮ?
ದಾವಣಗೆರೆ.
ಅವ್ರ ಹೆಸರು
ಸರಿ.
ಹಾ,
ನಾಲ್ಕು ಜನ ಬರ್ಕೊಂಡು ಸ್ವಲ್ಪ ಫೋನ್ ನಂಬರ್.
ಫೈನಲ್ ಇಯರ್ ಅಲ್ಲಮ್ಮ ನೀನು?
ಓಕೆ, ಇರೋ ಫೋನ್ ನಂಬರ್.
ಅವ್ರ ಫೋನ್ ನಂಬರ್ ಇಟ್ಕೊಂಡಿದ್ದು.
ಸರಿ ಸರ್.
ನಿನ್ ಫೋನ್ ನಂಬರ್ ಕೊಟ್ಟು. This girl is fine.
ಆರಾಮದಿಲ್ಲಮ್ಮ?
Just check, no, in case any ಎಲ್ಲ damage. You got Sushma, you got any other pains? If there is, please tell him. ಏನಾಗಿಲ್ಲ.
ಸ್ವಲ್ಪ ಸರಿ.
ನಿನ್ನಿಂದ ಆ ಹುಡುಗಿ ಇದ್ಲ? ಅವ್ರ ಹೆಸರೇನು? ಏನಾಗುತ್ತೆ ನಿಮಗೆ ಅವರು? ಸೊ ನಿಮ್ದು ನೀವೇನು ಇದಕ್ಕೆ ಹೋಗಿದ್ದೀರಾ? NCC ಇದಕ್ಕೆ ಹೋಗಿದ್ದೀರಾ? NSSಗೆ?
ಏ, ಇವ್ರು ಬೇರೆ ಸರ್, ಅವ್ರಿಬ್ರು NSS, ಇವ್ರಿಬ್ರು ಬೇರೆ ಹೋಗ್ಯಾರ.
ಇವ್ರು ಬೇರೆ. ಏನಾಗಿಲ್ಲಪ್ಪ, ಧೈರ್ಯವಾಗಿರಿ, ಏನಾಗಿಲ್ಲ. ನೀನು ಆರಾಮಾಗಿರು. ನಮ್ಮ ಫೋನ್ ನಂಬರ್, ನಿನ್ ಫೋನ್ ನಂಬರ್ ಕೊಡು. ನಮ್ಮ ಫೋನ್ ನಂಬರ್ ಇಟ್ಟು ಏನಿದ್ರೆ ಹೇಳ. ಎಲ್ಲ ಬರೀ ಆಕ್ಸಿಡೆಂಟ್ ನೋಡಿ. ಹಾ, ಅಲ್ಲ, ಎಲ್ಲ ಹುಡುಗ ಓದೋ ಹುಡುಗರು ಎಲ್ಲಾರು. ಅಲ್ಲ, ಬಟ್ ಸ್ಪೀಡ್ ಇರಲಿಲ್ಲ ಅವರು. ನಿಧಾನ ಸರ್. ನಥಿಂಗ್. ನಾಲ್ಕಿದ್ದಾರೆ, but we thought one fellow would just not make it. ಆ ಹುಡುಗಿ ಭಾಳ ಹೊಡೆದ್ರು, ಅವಳಿಗೆ ಹೊಡ್ತಾ ಬಿದ್ದರು.